ನಮಸ್ತೆ. ಯಜಮಾನ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂತ ನೋಡೋಣ ಬನ್ನಿ. ರಾಘು ಮನೆಗೆ ಬಂದಿದ್ದ ವ್ಯಕ್ತಿ ಮನೆಯವರೆಲ್ಲರಿಗೂ ಕಂಗ್ರ್ಯಾಚುಲೇಷನ್ಸ್ ಹೇಳ್ತಾನೆ. ಅದಕ್ಕೆ ಕಂಗ್ರ್ಯಾಚುಲೇಷನ್ಸ್ ಯಾಕೆ ಅಂತ ಅಂದ್ಬಿಟ್ಟು ರಾಘು ಕೇಳ್ತಾನೆ. ಅದಕ್ಕೆ ಗಣಪ ಕೂಡ ಯಾಕಪ್ಪ ಕಂಗ್ರ್ಯಾಚುಲೇಷನ್ಸ್, ನೀನು ಯಾಕಪ್ಪ ಬಂದಿದ್ಯಾ ಹೇಳಪ್ಪ ಅಂತ ಕೇಳಿದ್ದಕ್ಕೆ, ಅದು ಸರ್ ನಮ್ಮ ಕಂಪ್ನಿ ಸೋಪನ್ನು ಯಾರು ತಗೊಂತಾರೋ ಅವ್ರಿಗೆ ಕೂಪನ್ ಅಂತ ಕೊಟ್ಟು ಅವ್ರ ಅಡ್ರೆಸ್ ಎಲ್ಲದನ್ನು ಫಿಲ್ ಮಾಡ್ಕೊಂಡಿರ್ತೀವಿ. ವರ್ಷಕ್ಕೊಂದ್ಸಲ ನಡೆಯುತ್ತೆ ಅದು. ಇವತ್ತು ಲಕ್ಕಿ ಡ್ರಾ ಆಯಿತು, ಅದರಲ್ಲಿ ರಾಘವೇಂದ್ರ ಅವ್ರದ್ದೇ ಫಸ್ಟ್ ಪ್ರೈಸ್ ಬಂದಿದೆ. ಅದ್ರ ಜೊತೆಗೆ ಇವತ್ತೇನೆ ನೀವು ಆ ಸೋಪನ್ನ ನಮ್ಮ ಕಂಪ್ನಿ ಸೋಪನ್ನ ತಗೊಂಡಿದ್ದೀರಾ ಅಂತ ಹೇಳಿದ ತಕ್ಷಣ ಫುಲ್ ಖುಷಿ ಆಗ್ಬಿಟ್ಟು ಗಣಪ ಎದ್ದು ನಿಂತ್ಕೊಂಡು, ಹಾಗಾದರೆ ಏನು ವರ್ಷಕ್ಕೆ ಎಷ್ಟು ಬೇಕಾಗುತ್ತೆ ಸೋಪು ಅಷ್ಟು ಕೊಡ್ತೀರಾ ಅಂತ ಹೇಳಿದ ತಕ್ಷಣ ಆ ವ್ಯಕ್ತಿ, ಇಲ್ಲ ಸರ್ ಕ್ಯಾಶ್ ಪ್ರೈಸ್ 50 ಲಕ್ಷ ಬರುತ್ತೆ ಅಂದ ತಕ್ಷಣ ಎಲ್ರಿಗೂ ಫುಲ್ ಖುಷಿಯಾಗೋಗ್ಬಿಡುತ್ತೆ. ಅಲ್ಲೇನೆ ಮಂಜುಳಾ 50 ಲಕ್ಷನಾ ಅಂತ ಅನ್ಕೊಂತಾಳೆ. ಹಾಗೇನೆ ಆ ವ್ಯಕ್ತಿ ಅದು ಟ್ಯಾಕ್ಸ್ ಎಲ್ಲ ಕಟ್ಟಾಗಿ ನಿಮ್ಮ ಕೈಗೆ 35 ಲಕ್ಷ ಸಿಗುತ್ತೆ ಅಂತ ಅಂದ್ಬಿಟ್ಟು ಹೇಳಿದ್ದಕ್ಕೆ ಮಂಜುಳಾ, ಅಲ್ಲಪ್ಪ ಟ್ಯಾಕ್ಸನ್ನು ನಿಮ್ಮ ಕಂಪ್ನಿಯವರೇನೆ ಕಟ್ ಮಾಡ್ಬೋದಲ್ವಾ, ನಮಗೆ ಎಷ್ಟು ಪ್ರೈಸ್ ಬಂದಿದೆ ಅಷ್ಟೇ ಕೊಡ್ಬೋದಲ್ವಾ ಅಂತ ಕೇಳಿದ್ಕೆ, ಇಲ್ಲ ಮೇಡಮ್ ನಮ್ಮ ಕಂಪ್ನಿಯಲ್ಲಿ ಅಷ್ಟೇ ಅಲ್ಲ ಯಾವ ಕಂಪ್ನಿಯಲ್ಲೂ ಆ ಥರ ಸಿಗೋದಿಲ್ಲ ಅಂತ ಅಂದಮೇಲೆ ಓಕೆ ಅಂತ ಅವಳು ಸುಮ್ಮನೆ ಆಗ್ತಾಳೆ. ಎಲ್ಲರೂ ತುಂಬಾ ಖುಷಿ ಆಗ್ತಾರೆ. ನಾನು ಟ್ಯಾಕ್ಸ್ ಎಲ್ಲ ಕಟ್ಟಾಗಿ 35 ಲಕ್ಷದ ಚೆಕ್ಕನ್ನು ರಾಘವೇಂದ್ರ ಅವರ ಹೆಸರಲ್ಲಿ ತೊಗೊಂಡು ಬಂದಿದ್ದೀನಿ, ತಗೊಳ್ಳಿ, ಕಂಗ್ರ್ಯಾಚುಲೇಷನ್ ಸರ್ ಒನ್ಸ್ ಅಗೇನ್ ಅಂತ ಅಂದ್ಬಿಟ್ಟು ರಾಘು ಕೈಗೆ 35 ಲಕ್ಷದ ಚೆಕ್ಕನ್ನ ಕೊಡ್ತಾನೆ. Thank you sir ಅಂತ ಅಂದ್ಬಿಟ್ಟು ರಾಘು ಆ ಚೆಕ್ಕನ್ನು ಇಸ್ಕೊಂಡು ತುಂಬಾ ಖುಷಿ ಪಟ್ಕೊಂಡು ಅದನ್ನ ನೋಡ್ತಾ ಇರ್ತಾನೆ. ಅಷ್ಟರೊಳಗಡೆ ಅಲ್ಲಿಗೆ ಪಲ್ಲವಿ ಬಂದು, ಅಣ್ಣ ಕೊಡು ಅಣ್ಣ ನೋಡ್ತೀನಿ ಅಂತ ಅಂದ್ಬಿಟ್ಟು ಇಸ್ಕೊಂಡು ಅವ್ರ ಅಮ್ಮನ ಹತ್ರ ಹೋಗಿ ನಿಂತ್ಕೊಂಡು, ಅಮ್ಮ 35 ಲಕ್ಷದ DD cheque ಇದು ಅಂತ ಅಂದ್ಬಿಟ್ಟು ಹೇಳ್ತಾ ಇರ್ತಾಳೆ. ಅಣ್ಣ ನಿಂದ ಅದೃಷ್ಟನೇ ಅದೃಷ್ಟ ಅಂತ ಪಲ್ಲವಿ ಹೇಳಿದ್ದಕ್ಕೆ, ಅಣ್ಣನ ಅದೃಷ್ಟದ ಜೊತೆಗೆ ನಮ್ಮ ಹಠನೂ ಕೂಡ ಕಾರಣ ಆಗುತ್ತೆ. ನಾವು ಹಠ ಮಾಡಿದ್ದಕ್ಕೆ ತಾನೇ ಅಣ್ಣ ಸೋಪ್ ತಂದಿದ್ದು, ಸೋಪ್ ತಗೊಂಡ್ ಬಂದಿದ್ದಕ್ಕೆ ತಾನೇ ಲಕ್ಕಿ ಕೂಪನ್ ಡ್ರಾ ಬಂದಿದ್ದು. ನಾಳೆ ಸೋಪ್ ತಗೊಂಡ್ ಬಂದ್ಬಿಟ್ಟಿದ್ರೆ ಲಕ್ಕಿ ಡ್ರಾನಲ್ಲಿ ನಮ್ಮ ಹೆಸರೇ ಬಂದಿರ್ತಾ ಇರ್ಲಿಲ್ಲ. ನಯನ ಹೇಳ್ತಾಳೆ. ಅಲ್ಲಿ ಮಂಜುಳಾ ಪಲ್ಲವಿ ಕೈಯಲ್ಲಿದ್ದ ಚೆಕ್ಕನ್ನ ಇಸ್ಕೊಂಡು, ಕೊಡೆ ಇಲ್ಲಿ ಪಲ್ಲವಿ, ಅಪ್ಪ 35 ಲಕ್ಷ ಅಂತ ಆಶ್ಚರ್ಯ ಪಡ್ತಾಳೆ. ಗಣಪ, ಏ ನನಗೂ ಕೊಡಮ್ಮ ಇಲ್ಲಿ, ನಾನು ನೋಡಿ ಖುಷಿ ಪಡ್ತೀನಿ, ಅಬ್ಬಾ 35 ಲಕ್ಷ ನೋಡಿಲ್ಲಿ ಲಲಿತಾ, 35 ಲಕ್ಷದ ಚೆಕ್ಕು ಇದು ಅಂತ ಖುಷಿ ಪಡ್ತಾ ಇರ್ತಾನೆ. ಆವಾಗ ಆ ವ್ಯಕ್ತಿ ಅಲ್ಲೇ ನಿಂತಿರ್ತಾನೆ. ಆವಾಗ ಅಯ್ಯೋ 35 ಲಕ್ಷದ ಚೆಕ್ಕನ್ನು ಕೊಟ್ಟಿರೋ ನಿಮ್ಮನ್ನ ಹಾಗೆ ನಿಲ್ಲಿಸಿ ಮಾತಾಡಿಸ್ತಾ ಇದೀವಲ್ಲ, ಹೋಗು ಕಾಫಿ ತಗೊಂಡ್ ಬರೋಗು, ಇವರು 35 ಲಕ್ಷ ಕೊಟ್ಟಿದ್ದಾರೆ, ಇವ್ರ ಹೊಟ್ಟೆನ ತಣ್ಣಗೆ ಮಾಡಬೇಕು ನಾವು ಅಂತ ಹೇಳಿದ್ದಕ್ಕೆ ನಯನ, ಅಲ್ಲ ದೊಡ್ಡಪ್ಪ ಕಾಫಿ ಕೊಟ್ರೆ ಅವ್ರ ಹೊಟ್ಟೆ ಏನು ತಣ್ಣಗಾಗತ್ತಾ ಅಂತ ಹೇಳಿದ್ದಕ್ಕೆ, ಏನೋ ಬಿಡಮ್ಮ ಫ್ಲೋನಲ್ಲಿ ಏನೋ ಹೇಳ್ಬಿಟ್ಟೆ. ಅದಕ್ಕೆ ಪಲ್ಲವಿ ಹಾಗೆ ನಿಂತಿರ್ತಾಳೆ. ಅದಕ್ಕೆ ಹೋಗಮ್ಮ ಏನಮ್ಮ ನೋಡ್ತಾ ಇದೀಯಾ, ಹೋಗಿ ಕಾಫಿ ತೊಗೊಂಡು ಬರೋಗು ಅಂತ ಹೇಳಿಬಿಟ್ಟು ಅವ್ರ ಅಮ್ಮನ ಕೈಗೆ, ಅಮ್ಮ ನೋಡಿ ಚೆಕ್ಕನ್ನ ಅಂತ ಅಂದ್ಬಿಟ್ಟು 35 ಲಕ್ಷದ ಚೆಕ್ಕನ್ನ ಅಜ್ಜಿ ಕೈಗೆ ಕೊಡ್ತಾನೆ. ಅಜ್ಜಿನೂ ತುಂಬಾ ಖುಷಿ ಪಡ್ತಾಳೆ. ಹಾಗೆಯೇ ಎಲ್ಲರೂ ತುಂಬ ಖುಷಿ ಪಡ್ತಾ ಇರ್ತಾರೆ. ಮತ್ತೆ ಅವರಮ್ಮ ಮಾತಾಡ್ತಾ ಕೂತಿರ್ತಾರೆ. ಅಲ್ಲಿಗೆ ಅನಿತಾ ಬರ್ತಾಳೆ. ಅನಿತಾ ಬಂದು, ಅಣ್ಣ ಆ ಝಾನ್ಸಿ ಮನೆ ಬಿಟ್ಟು ಹೋಗಿದ್ದಾಳೆ ತಾನೇ ಅಂತ ಕೇಳಿದ್ದಕ್ಕೆ, ಹೌದು ಅನಿ, ಅವಳು ಮನೆ ಬಿಟ್ಟು ಹೋಗಿದ್ದಾಳೆ ಅಂತ ಹೇಳಿದ್ದಕ್ಕೆ, ಏನಣ್ಣ ನನಗೆ ಗಂಡ ಹೆಂಡತಿ ಇಬ್ಬರು ಸೇರಿಕೊಂಡು ಮೋಸ ಮಾಡ್ತಾ ಇದ್ದೀರಾ, ನನ್ನ ಕಿವಿಗೇನು ಹೂವು ಮುಡಿಸ್ತಾ ಇದ್ದೀರಾ? ನೀವಿಬ್ಬರು ವಿಷಯ ಮುಚ್ಚಿಟ್ಟು ಮಾತ್ರಕ್ಕೆ ನನಗೆ ಸತ್ಯ ಗೊತ್ತಾಗಲ್ಲ ಅಂತ ಅಂದ್ಕೊಂಡಿದ್ದೀರಾ? ನಿಜ ಹೇಳು ಅಣ್ಣ, ಝಾನ್ಸಿ ಮನೆ ಬಿಟ್ಟು ಹೋಗಿದ್ದಾಳ ಅಂತ ಕೇಳ್ತಾಳೆ. ಅದಕ್ಕೆ ಹೌದು ಅನಿ, ಮನೆ ಬಿಟ್ಟು ಹೋಗಿದ್ದಾಳೆ ಅಂತ ಹೇಳಿದ್ದಕ್ಕೆ ಅಣ್ಣ ಮತ್ತೆ ಸುಳ್ಳು ಹೇಳಬೇಡ, ನೀನು ನಿನ್ನ ಹೆಂಡತಿ ಸೇರ್ಕೊಂಡು ಎಷ್ಟು ಮೋಸ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ? ನಿಜ ಹೇಳು ಅಣ್ಣ, ಈಗಲಾದರೂ ನಿಜ ಹೇಳು ಅಣ್ಣ ಅಂತ ಕೇಳಿದ್ದಕ್ಕೆ ಇಲ್ಲ ಅನಿ ಅಂತ ಹೇಳ್ತಾನೆ. ಅದಕ್ಕೆ ಅಣ್ಣ ನನ್ನ ಮೇಲೆ ಆಣೆ ಮಾಡಿ ಹೇಳು, ಅವಳು ಮನೆ ಬಿಟ್ಟು ಹೋಗಿದ್ದಾಳೆ ಅಂತ ಹೇಳು ಅಣ್ಣ ಅಂತ ಕೇಳಿದ್ದಕ್ಕೆ ಹೌದು ಅನಿ, ಅವಳು ಮನೆ ಬಿಟ್ಟು ಹೋಗಿಲ್ಲ ಅಂತ ಮಿಥುನ್ ಹೇಳ್ತಾನೆ. ಮಿಥುನ್ ಹಾಗಂತ ಹೇಳಿದ್ದಕ್ಕೆ ಅವಳು ಸುಮ್ಮನೆ ಮನೆಯಲ್ಲಿಲ್ಲ, ಗಂಡ ಮನೆಯವ್ರ ಜೊತೆಗೆ ತುಂಬ ಚೆನ್ನಾಗಿ ಖುಷಿ ಖುಷಿಯಾಗಿದ್ದಾಳೆ. ಆ ಮನೆಯವ್ರು ಈ ಮನೆಗೆ ಬರೋದೇನು, ಈ ಮನೆಯವ್ರು ಆ ಮನೆಗೆ ಹೋಗೋದೇನು, ನಂಟಸ್ತನಕ್ಕೆ ತುಂಬಾ ಜೋರಾಗಿ ನಡೀತಾ ಇದೆ. ಇನ್ನು ಎಲ್ಲಿ ಅವಳನ್ನ ಮನೆಯಿಂದ ಆಚೆ ಕಳಿಸ್ತಾರೆ? ಅದು ಸಾಧ್ಯ ಇಲ್ಲ ಅವರಿಂದ ಮನೆಯಿಂದ ಆಚೆ ಕಳಿಸೋದಕ್ಕೋಸ್ಕರ. ಇನ್ನು ನನ್ನ ಜೀವನದಲ್ಲಿ ಎಲ್ಲರೂ ಆಟ ಆಡ್ತಾ ಇದ್ದಾರೆ ಅಲ್ವಾ, ನನಗೆ ಅವ್ರು ಮೋಸ ಮಾಡ್ತಾ ಇದ್ದಾರೆ ಅಲ್ವಾ, ಈ ಅನಿತಾ ಆಟ ಶುರು ಮಾಡಿದ್ರೆ ಹೇಗಿರುತ್ತೆ ಅಂತ ಇನ್ನು ಮುಂದಕ್ಕೆ ನಾನು ತೋರಿಸ್ತೀನಿ ನೋಡ್ತಾರೆ ಅಂತ ಅಂದ್ಬಿಟ್ಟು ಚಾಲೆಂಜ್ ಮಾಡಿಬಿಟ್ಟು ಅಲ್ಲಿಂದ ಹೊರಟೋಗ್ತಾಳೆ. ನನಗೂ ಅವ್ರ ಅಮ್ಮನಿಗೂ ತುಂಬಾ ಗಾಬರಿ ಆಗುತ್ತೆ. ಮುಂದೆ ಇನ್ನೇನು ಮಾಡ್ತಾಳೋ, ಏನು ಮಾಡೋದು, ಯಾವ ವಿಷಯ ಗೊತ್ತಾಗಬಾರ್ದು ಅಂದ್ಕೊಂಡಿದ್ವು, ಆ ವಿಷಯನೇ ಅನಿತಂಗೆ ಗೊತ್ತಾಗೋಯ್ತಲ್ಲ, ಏನು ಮಾಡೋದು ಅಂತ ಟೆನ್ಷನ್ ಮಾಡ್ಕೊತಾ ಇರ್ತಾರೆ. ಇಲ್ಲಿ ರಾಘು ಮನೆಯವರೆಲ್ಲರೂ ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ. ಚೆಕ್ ಬಂದಿರೋದ್ರ ಬಗ್ಗೆ ತುಂಬಾ ಖುಷಿಯಾಗಿರ್ತಾರೆ. ಅದಕ್ಕೆ ರಾಘು, ನಾವು ನಿರೀಕ್ಷೆ ಮಾಡಿರಲಿಲ್ಲ ಇಷ್ಟೊಂದು ದುಡ್ಡನ್ನು, ಆದರೂ ನಮಗೆ ಇದು ಪ್ರೈಸ್ ಮನಿಯಾಗಿ ಸಿಕ್ಕಿದೆ, ಇದನ್ನು ಸಂಗೀತನ ಎಜುಕೇಷನ್ಗೆ ಯಾಕೆ ಯೂಸ್ ಮಾಡ್ಕೋಬಾರ್ದು ಅಂತ ಹೇಳಿದ್ದಕ್ಕೆ ಎಲ್ಲರೂ ಖುಷಿ ಪಟ್ಕೊಂಡು ಹೌದು ಅದನ್ನು ಸಂಗೀತ ಎಜುಕೇಷನ್ಗೆ ಅಂತ ಯೂಸ್ ಮಾಡೋಣ ಅಂತ ಅಂದ್ಬಿಟ್ಟು ಗಣಪ ಹೇಳ್ತಾನೆ. ಅದಕ್ಕೆ ಕೂಡ ಹೌದು, ಈ ಕಷ್ಟ ಕಾಲದಲ್ಲಿ ದುಡ್ಡಂತೂ ಸಿಕ್ತಲ್ಲ ಸದ್ಯ, ಅಷ್ಟು ಸಾಕು ಅಂತ ಅಂದ್ಬಿಟ್ಟು ಅಜ್ಜಿ ಹೇಳ್ತಾರೆ. ಅದಕ್ಕೆ ರಾಘು ಹೌದು, ಆ ದೇವ್ರ ಹತ್ರನೇ ನಾನೇ ಬೇಡ್ಕೊಂಡಿದ್ದೆ, ಅಯ್ಯೋ ಇದಕ್ಕೆ ಏನಾದರೂ ಒಂದು ಪರಿಹಾರ ಕೊಡಪ್ಪ, ನಮ್ಮ ಸಂಗೀತನ ಕಷ್ಟ ನಮ್ಗೆ ನೋಡೋಕ್ಕಾಗ್ತಾ ಇಲ್ಲ ಅಂತ ಅಂದ್ಬಿಟ್ಟು ಬೇಡ್ಕೊಂಡಿದ್ದೆ, ಆ ಬೇಡಿಕೆಗೆ ಇದೊಂದು ಪ್ರೈಸ್ ಮನಿಯಾಗಿ ಸಿಕ್ಕಿದೆ, ಸಂಗೀತನ ಕಣ್ಣೀರ್ಗೆ ತಥಾಸ್ತು ಅಂದ್ಬಿಟ್ಟ ದೇವರು ಅಂತ ಅಂದ್ಬಿಟ್ಟು ಎಲ್ರೂ ತುಂಬಾ ಖುಷಿ ಪಡ್ತಾರೆ. ಪಲ್ಲವಿ ಮಾತ್ರ ಝಾನ್ಸಿಗೆ ಅವಮಾನ ಮಾಡೋದನ್ನೇ ಕಾಯ್ತಾ ಇರ್ತಾಳೆ. ನೋಡು ಝಾನ್ಸಿ, ಇವಾಗ ನಿನ್ ಋಣದಲ್ಲಿ ನಾವು ಬದುಕಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಆ ದೇವ್ರೇನೆ ನಮಗ್ ದಾರಿ ತೋರಿಸಿದಾನೆ ಅಂತ ಹೇಳ್ತಾಳೆ. ಅದಕ್ಕೆ ಮಂಜುಳಾ ಕೂಡ ಹೌದು, ನಿನ್ನ ಋಣದಲ್ಲಿ ನಾವು ಇರಬಾರ್ದು ಅಂತ ಅಂದ್ಬಿಟ್ಟು ಆ ದೇವರೇ ದಾರಿ ತೋರಿಸಿದಾನೆ ನೋಡು ಅಂತ ಅಂದ್ಬಿಟ್ಟು ಹೇಳಿದ್ದಕ್ಕೆ ಗಣಪ ಕೂಡ ಹೌದು, ಋಣದಿಂದ ಮುಕ್ತಿಯಾಗಬೇಕು ಅಂದರೆ ಹಣ ಇರಬಾರ್ದು, ಹಣನ ತಗೋಬಾರ್ದು, ಅದಕ್ಕೆ ಆ ದೇವರೇನೆ ದಾರಿ ತೋರಿಸಿದಾನೆ. ಆದರೂ ಈ ಸಮಯಕ್ಕೆ ಕಟ್ಟು ಬಿದ್ದು ಅವ್ರ ಹತ್ರ ನಾವು ದುಡ್ಡನ್ನ ಇಸ್ಕೊಂಡಿದ್ರೆ ಆ ಒಂದು ಇದಕ್ಕೆ ಅವಳೇನೆ ದೇವತೆ ಆಗ್ಬಿಡ್ತಾ ಇದ್ಲು, ಅದರಿಂದ ನಾವು ಮುಕ್ತರಾಗಬೇಕು ಅಂತಾನೆ ಆ ದೇವರೇನೆ ನಮಗೆ ದಾರಿ ತೋರಿಸಿದಾನೆ ಅಂತ ಅಂದ್ಬಿಟ್ಟು ಗಣಪ ಹೇಳ್ತಾನೆ. ಅದಕ್ಕೆ ಪಲ್ಲವಿ ಕೂಡ ಹೌದು, ಈ ಮನೆಗೆ ಸಂಬಂಧನೇ ಪಡದೆ ಇರೋರ ಹತ್ರ ನಾವು ದುಡ್ಡನ್ನ ಇಸ್ಕೋಬಾರ್ದು, ಕೈನ ಚಾಚಬಾರ್ದು ಅಂತ ಅಂದ್ಬಿಟ್ಟು ಆ ದೇವರು ದಾರಿ ತೋರಿಸಿದಾನೆ ಅಂತ ಅಂದ್ಬಿಟ್ಟು ಹೇಳ್ತಾಳೆ. ಅದಕ್ಕೆ ಝಾನ್ಸಿ ಕೂಡ ಏನು ಬೇಜಾರು ಮಾಡ್ಕೊಳ್ದಾನೆ ಖುಷಿ ಖುಷಿಯಾಗಿಯೇ ಇರ್ತಾಳೆ. ಆಗ ಅಜ್ಜಿ, ಏನು ಸಂಗೀತ ಇನ್ನೂ ಯೋಚನೆ ಮಾಡ್ತಾ ಕೂತಿದ್ಯಾ, ಹೋಗು ದೇವ್ರಿಗೆ ತುಪ್ಪದ ದೀಪ ಹಚ್ಚೋಗು ಖುಷಿ ಖುಷಿಯಾಗಿ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಅದಕ್ಕೆ ರಾಘು ಕೂಡ don't worry, ನಿನ್ನ ಕಾಲೇಜ್ ಫೀಸ್ ಜೊತೆಗೆ ಎಕ್ಸ್ಟ್ರಾ ಖರ್ಚಿಗೂ ಕೂಡ 2 ಲಕ್ಷ ಎಕ್ಸ್ಟ್ರಾನೇ ಇದೆ, ನೀನು ತಲೆ ಕೆಡ್ಸ್ಕೊಬೇಡ, ಚೆನ್ನಾಗಿ ಓದು ಅಂತ ಅಂದ್ಬಿಟ್ಟು ಧೈರ್ಯನ ಹೇಳ್ತಾನೆ. ಪ್ರಣವ್ ತುಳಸಿಗೆ ಅದು ಹೇಗೆ ಮಾಮ್ ಕಾನ್ಫಿಡೆನ್ಸ್ ಆಗಿ ಅಷ್ಟು ಕಾನ್ಫಿಡೆನ್ಸ್ ಆಗಿ ಹೇಳ್ತೀರಾ, ಅನಿತಾ ಝಾನ್ಸಿ ವಿಷಯದಲ್ಲಿ ನಮಗೆ ಹತ್ರ ಆಗ್ತಾಳಾ ಅಂತ ಅಂದಿದ್ದಕ್ಕೆ ಹೌದು ಖಂಡಿತ ಹತ್ರ ಆಗ್ತಾಳೆ ಅಂತ ತುಳಸಿ ಹೇಳ್ತಾಳೆ. ಅದಕ್ಕೆ ನಾಗಾರ್ಜುನ್ ಅಲ್ಲಿಗೆ ಬಂದು ಅದೇ ಕಾನ್ಫಿಡೆನ್ಸ್ ಆಗಿ ಹೇಳ್ತೀಯ ಅಂತ ಅಂದಿದ್ದಕ್ಕೆ ತುಳಸಿ, ಒಂದು ಹೆಣ್ಣಿನ ಮನಸ್ಸು ಒಂದು ಹೆಣ್ಣಿಗೆನೆ ಚೆನ್ನಾಗಿ ಅರ್ಥ ಆಗೋದು, ಯಾವುದಕ್ಕೆ ಬೇಕಾದರೂ ಕಾಂಪ್ರಮೈಸ್ ಆಗ್ತಾಳೆ, ಆದರೆ ತನ್ನ ಗಂಡ, ತನ್ನ ತಾಳಿ, ತನ್ನ ಮನೆಯವರು ಅಂತ ಬಂದರೆ ಯಾವುದೇ ಕಾರಣಕ್ಕೂ ಬಿಟ್ಕೊಡೋದಿಲ್ಲ. ತಂದೆ ಮತ್ತು ತನ್ನ ಗಂಡ ಕೊಡ್ಸಿರೋ ಸೀರೆನ ಯಾರಿಗೂ ಕೊಡೋದಿಲ್ಲ. ಕೊಟ್ಟಿರೋ ಸೀರೆನ ಬೇಕಾದರೆ ಫೋಲ್ಡ್ ಮಾಡಿ ಗಾಡ್ರೇಜ್ ಬೀರಿನಲ್ಲಿ ಇಟ್ಬಿಡ್ತಾಳೆ, ಆದರೆ ಯಾರಿಗೂ ಕೊಡೋದಿಲ್ಲ. ಅಲ್ಲಿ ಕನಸುಗಳನ್ನ ಕಟ್ಕೊಂಡು ಒಬ್ಬನ ಜೊತೆ ಬದುಕಬೇಕು, ಜೀವನ ಪರ್ಯಂತ ಅವನ ಜೊತೆಗೆ ಇರಬೇಕು ಅಂತ ಕನಸುಗಳನ್ನ ಕಟ್ಕೊಂಡು ಮದುವೆವರೆಗೂ ಹೋಗಿ ಮದುವೆ ಮಂಟಪದಲ್ಲಿ ಇನ್ನೇನು ತಾಳಿ ಕಟ್ಟಿಸ್ಕೋಬೇಕು ಅನ್ನೋ ಅಷ್ಟರೊಳಗಡೆ ಇನ್ಯಾವಳೋ ಬಂದು ತನ್ನ ಗಂಡನ್ ಆಗೋನ್ನ ಕರ್ಕೊಂಡು ಹೋಗ್ಬಿಟ್ರೆ ಅವಳು ಸುಮ್ಮನೆ ಇರ್ತಾಳ? ಯಾವುದೇ ಕಾರಣಕ್ಕೂ ಸುಮ್ಮನೆ ಇರಲ್ಲ ಅಂತ ತುಳಸಿ ಹೇಳಿದ್ದಕ್ಕೆ ಪ್ರಣವ್, ಹಾಗಾದ್ರೆ ಝಾನ್ಸಿ ಮತ್ತೆ ಅನಿತಾ ಮಧ್ಯೆ ಮತ್ತೆ ಜಗಳ ಶುರುವಾಗುತ್ತೆ ಅಂತ ಹೇಳ್ತೀಯಮ್ಮ ಹೇಳಿದ್ದಕ್ಕೆ ತುಳಸಿ, ಬರೀ ಜಗಳ ಅಲ್ಲ, ವಾರ್ ವಾರ್ ನಡೆಯುತ್ತೆ ಇಬ್ರು ಮಧ್ಯದಲ್ಲಿ ಅಂತ ಹೇಳಿದ್ದಕ್ಕೆ ನಾಗಾರ್ಜುನ್, ಅಲ್ಲ ತುಳಸಿ, ನೀನು ಹೇಳಿದ್ದೇನೋ ಕರೆಕ್ಟು, ಅದನ್ನ ಬರೀ ನೀನು ಅನಿತಾ ಆ್ಯಂಗಲಲ್ಲೇ ಯೋಚನೆ ಮಾಡ್ತಾ ಇದೆಯಲ್ಲ, ಈ ಕಡೆ ಝಾನ್ಸಿ ಆ್ಯಂಗಲಲ್ಲೂ ಯೋಚನೆ ಮಾಡಬೇಕಲ್ವಾ, ಬರೀ ಮಂಟಪಕ್ಕೆ ಬಂದಿದ್ದಕ್ಕೇನೆ ಬಿಟ್ಕೊಡೋದಿಲ್ಲ ನಾನು ಅಂತ ಹೇಳ್ತಾಳೆ ಅನಿತಾ ಅನ್ನೋದಾದರೆ, ತಾನು ತಾಳಿ ಕಟ್ಟಿಸ್ಕೊಂಡಿರೋ ಗಂಡನ್ನ ಆ ಝಾನ್ಸಿ ಅಷ್ಟು ಈಸಿಯಾಗಿ ಬಿಟ್ಕೊಟ್ಬಿಡ್ತಾಳ, ಅದನ್ನು ನೀನು ನಂಬ್ತೀಯಾ ಅಂತ ಹೇಳಿದ್ದಕ್ಕೆ ಶಟ್ ಅಪ್ ನಾಗಾರ್ಜುನ್, ಸುಮ್ಮನೆ ಮಧ್ಯ ಮಧ್ಯದಲ್ಲಿ ಏನೇನೋ ಹೇಳಿ ನನ್ನ ತಲೆಗೆ ಹುಳ ಬಿಡಬೇಡ, ನನ್ನ ಮೇಲೆ ನನಗೆ ಅನುಮಾನ ಬರೋ ಹಾಗೆ ಮಾಡಬೇಡ ಅಂತ ಹೇಳಿದ್ದಕ್ಕೆ ನಾಗಾರ್ಜುನ, ಹಾಗಾದರೆ ನಿನಗೆ ನಿನ್ನ ಬಗ್ಗೆನೇ ಅನುಮಾನ ಇದೆ ಅಂದಂಗೆ ಆಯಿತು, ಗೆಲ್ತೀನೋ ಸೋಲ್ತೀನೋ ಅಂತ ಅನ್ಕೊತಾ ಇದೀಯಾ ಅಂದಂಗೆ ಆಯಿತು ಅಂದಿದ್ದಕ್ಕೆ ಹೌದು ಹಂಗೆ ಅನಿಸುತ್ತೆ, ಆ ಥರ ನೀನು ನನಗೆ ಮಾಡಬೇಡ, ನಾವೆಲ್ಲ ಖುಷಿಯಾಗಿರಬೇಕು ಅಂತ ಇಷ್ಟು ಕಷ್ಟಪಡ್ತಿರುವಾಗ ಇನ್ಸಲ್ಟ್ ಮಾಡಬೇಡ ಅಂತ ಹೇಳಿದ್ದಕ್ಕೆ ನಾಗಾರ್ಜುನ್, ಅಲ್ಲ ತುಳಸಿ, ನಿನಗೆ ಝಾನ್ಸಿ ಹಠ ಏನು ಅಂತ ಗೊತ್ತಿದೆ ತಾನೇ, ಅವಳು ಅಂದ್ಕೊಂಡಿದ್ದನ್ನ ಸಾಧಿಸೋವರೆಗೂ ಅವಳು ಬಿಡೋದಿಲ್ಲ, ಅಷ್ಟೇ ಸುಲಭವಾಗಿ ಅವಳ ಗಂಡನ್ನ ಅವಳು ಬಿಟ್ಕೊಡೋದಿಲ್ಲ ಅಂತ ಹೇಳಿದ್ದಕ್ಕೆ ತುಳಸಿ, ನಿನ್ನ ತುಳಸಿ ಬಗ್ಗೆ ನಿನ್ನ ಹೆಂಡತಿ ಬಗ್ಗೆನೂ ನಿನಗೆ ಗೊತ್ತು ತಾನೇ, ನನ್ನ ಬಗ್ಗೆ ನಿನಗೆ ಗೊತ್ತು ತಾನೇ, ನಾನು ಅಷ್ಟೇ ಎಷ್ಟೇ ಕಷ್ಟ ಆದ್ರೂ ಆ ಹಠನ ನಾನು ಬಿಡೋದಿಲ್ಲ, ಝಾನ್ಸಿನ ನೆಮ್ಮದಿಯಾಗಿ ಇರೋದಕ್ಕೆ ನಾನು ಬಿಡೋದಿಲ್ಲ, ಅವಳನ್ನ ನಾನು ಸೋಲ್ಸೇ ಸೋಲಿಸ್ತೀನಿ, ನೋಡ್ತಾ ಇರು ಅಂತ ಅಂದ್ಬಿಟ್ಟು ನಾಗಾರ್ಜುನ್ಗೆ ಮತ್ತು ಪ್ರಣವ್ಗೆ ಇಬ್ರಿಗೂ ಹೇಳಿ ಅಲ್ಲಿಂದ ಹೋಗ್ತಾಳೆ ತುಳಸಿ. ಹಾಗೂ ತರುಣನ ಮೀಟ್ ಮಾಡಿ, ಏ ತರುಣ ಇವತ್ತು ಏನಾಯ್ತು ಗೊತ್ತೇನೋ ಅಂತ ಹೇಳಿದ್ದಕ್ಕೆ ಏನಪ್ಪ ಆಯಿತು, ನಿಜವಾಗ್ಲೂ ದೇವ್ರಿದಾನೆ ಕಣೋ ಅಂತ ಅಂದ್ಬಿಟ್ಟು ರಾಘು ಹೇಳ್ತಾನೆ. ಅದಕ್ಕೆ ಹೌದಾ, ದೇವ್ರಿದಾನೆ ಅಂತ ಇವಾಗಾದರೂ ನಿನ್ಗೆ ಅರ್ಥ ಆಯ್ತಾ, ಝಾನ್ಸಿ ಮೇಡಮ್ನ ನಿನ್ನ ಜೊತೆಗೆ ಮದುವೆ ಮಾಡಿಸಿರೋದು ಆ ದೇವ್ರೇನೆ ಅಂತ ಹೇಳಿದ್ರೆ ನೀನು ನಂಬ್ತಾ ಇರ್ಲಿಲ್ವಲ್ಲ, ಇವಾಗ ಗೊತ್ತಾಯ್ತಾ ಅಂತ ಹೇಳಿದ್ಕೆ ಅಯ್ಯೋ ಆ ವಿಷಯ ಅಲ್ಲ ಕಣೋ, ನಾನು ಬೇರೆ ಏನೋ ವಿಷಯ ಹೇಳಕ್ಕೆ ಬಂದಿದ್ದೀನಿ ಕೇಳಿಸ್ಕೊಳ್ಳೋ ಅಂತ ಹೇಳ್ತಾನೆ. ಅದಕ್ಕೆ ಸರಿ ಹೇಳು ರಾಘು ಅಂತ ಕೇಳಿದ್ದಕ್ಕೆ ಅಲ್ಲ ಕಣೋ, ಇವತ್ತೊಂದು ದೊಡ್ಡ ಮಿರಾಕಲ್ಲೇ ಆಗೋಯ್ತು, ನನಗೆ ಮ್ಯಾನೇಜ್ಮೆಂಟ್ ಕೋಟಾದಲ್ಲಿ ಸೀಟ್ ಸಿಕ್ಕಿದೆ, ಏನು ಮಾಡೋದು, ದುಡ್ಡು ಅರೇಂಜ್ ಮಾಡೋಕ್ಕಾಗ್ತಾ ಇಲ್ಲ ಅಂತ ಹೇಳಿದ್ದೆ ಅಲ್ವಾ ಅಂತ ಹೇಳಿದ್ದಕ್ಕೆ ಹೌದು ಕಣೋ, ದುಡ್ಡು ಅರೇಂಜ್ ಮಾಡೋಕ್ಕಾಗ್ತಾ ಇಲ್ಲ ಅಂತ ಹೇಳಿದ್ಯಲ್ಲ, ಹೌದು, ಮನೆಯವರೆಲ್ಲರೂ ಹುಡುಗನ್ ನೋಡಿ ಮದುವೆ ಮಾಡಿಬಿಡೋಣ, ದುಡ್ಡು ಹೊಂದ್ಸೋಕ್ಕಾಗಲ್ಲ ಅಂತಲೂ ಹೇಳಿದರು. ನಾನು ತುಂಬಾ ಯೋಚನೆ ಮಾಡ್ತಾ ಇದ್ದೆ, ದುಡ್ಡನ್ನ ಹೊಂದ್ಸೋಕ್ಕಾಗಲ್ವಲ್ಲ, ಏನು ಮಾಡೋದಪ್ಪ ಅಂತ ಯೋಚನೆ ಮಾಡ್ತಾ ಇದ್ದೆ. ಸಂಗೀತ ತುಂಬಾ ಬೇಜಾರು ಮಾಡ್ಕೊಂಡಿದ್ಲು. ಅದೇ ಕಾರಣಕ್ಕೋಸ್ಕರ ಝಾನ್ಸಿ ಮೇಡಮ್ ದುಡ್ಡು ಕೊಡೋಕೆ ಬಂದರು. ಆದರೆ ಎಲ್ಲರೂ ಸೇರಿಕೊಂಡು ಝಾನ್ಸಿ ಮೇಡಮ್ಗೆ ಬಾಯಿಗೆ ಬಂದಂಗೆ ಬೈದ್ಬಿಟ್ರು. ನಮಗೆ ಬೇಕಾಗಿಲ್ಲ ಅಂತ ಎಲ್ಲ ಬೈದರು. ಆದರೆ ಸಂಗೀತನ ಗೋಳು ಮಾತ್ರ ನೋಡೋಕ್ಕಾಗ್ತಾ ಇರಲಿಲ್ಲ. ಆ ಗೋಳು ಆ ದೇವ್ರಿಗೆ ಕೇಳಿಸ್ತು ಅಂತ ಕಾಣಿಸುತ್ತೆ. ಅಲ್ಲ ಕಣೋ ತರುಣ, ನಾನು ಬೆಳಗ್ಗೆ ಅಲ್ಲಿ ಸೋಪ್ ತಗೊಂಡ್ನಲ್ಲ, ಅದೇನೋ ಲಕ್ಕಿ ಕೂಪನ್ ಅಂತೆ ಕಣೋ, ಅದರಿಂದ ನನಗೆ ಪ್ರೈಸ್ ಬಂದಿದೆ ಕಣೋ, ಫಸ್ಟ್ ಪ್ರೈಸ್ ಬಂದಿದೆ, ನನಗೆ ಟ್ಯಾಕ್ಸ್ ಎಲ್ಲ ಕಟ್ಟಾಗಿ 35 ಲಕ್ಷ ಅಂತ ಬಂತು, ಬೆಳಗ್ಗೆ ತಾನೇ ತಂದ್ಕೊಟ್ಟು ಹೋದ ಅಂತ ಹೇಳಿದ ತಕ್ಷಣ, ಹೌದೇನೋ, ಹೌದಾ, ಅದು ಹೇಗಾಗುತ್ತೆ? ಅಲ್ಲ ಕಣೋ, ನೀನೇನಾದರೂ ಬೆಳಗ್ಗೆ ಸೋಪ್ ತಗೊಂಡೆಲ್ಲ, ಆವಾಗ ಅಲ್ಲಿ ಲಕ್ಕಿ ಕೂಪನ್ನಲ್ಲಿ ನಿನ್ನ ಹೆಸರು ಅಡ್ರೆಸ್ಸು ಎಲ್ಲ ಬರೆದು ಬಂದಿದ್ಯಾ, ಫಿಲ್ ಮಾಡಿ ಬಂದಿದ್ಯಾ ಫಾರ್ಮ್ನ ಅಂತ ಕೇಳ್ತಾನೆ. ಅದಕ್ಕೆ ಇಲ್ವಲ್ಲ ಅಂತ ಹೇಳಿದ್ದಕ್ಕೆ, ಓ ಇಲ್ವಾ, ಹಾಗಾದರೆ ಹೇಗೆ ನಿನಗೆ ಲಕ್ಕಿ ಕೂಪನ್ನಲ್ಲಿ ಡ್ರಾ ಆಯಿತು, ನಿನಗೆ ಹೇಗೆ ದುಡ್ಡು ಬಂತು? ಓ, ಆ ದೇವರೇನು ನಿನ್ನ ಹೆಸರಲ್ಲಿ ಲಕ್ಕಿ ಕೂಪನ್ ಇಟ್ಟಿದ್ನಾ ಅಥವಾ ಮೇಲಿಂದ ಉದುರು ಬಿಡ್ತಾ ನಿನಗೆ ದುಡ್ಡು ಅಂತ ಹೇಳಿದ್ದಕ್ಕೆ ರಾಘುಗೆ, ಹೌದಲ್ವಾ, ನಾನು ಈ ಆಂಗಲಲ್ಲಿ ಯೋಚನೆ ಮಾಡಿಲ್ಲ ತರುಣ, ಅಂಗಡಿಯವರು ಬಂದು ನೀವು 35 ಲಕ್ಷ ದುಡ್ಡನ್ನ ಗೆದ್ದಿದ್ದೀರಾ ಅಂತ, ನನಗೆ ಲಕ್ಕಿ ಕೂಪನಲ್ಲಿ ದುಡ್ಡು ಗೆದ್ದಿದ್ದೀರಾ ಅಂತ ಚೆಕ್ ಕೊಟ್ಟೋದ್ರಲ್ಲ, ಅದೇ ಹೇಗೋ ಆಯಿತು, ಅದು ಹೇಗೋ ಮಿರಾಕಲ್ ಆಯಿತು ಅಂತ ಅಂದ್ಬಿಟ್ಟು ಹೇಳಿದ್ದಕ್ಕೆ ತರುಣ, ಹೌದು ಕಣೋ, ಝಾನ್ಸಿ ಮೇಡಮ್ ಬಂದ ತಕ್ಷಣನೇ ನಿನ್ನ ಲೈಫಲ್ಲಿ ಮಿರಾಕಲ್ಗಳೆಲ್ಲ ಶುರು ಆಗೋದು. ಇಷ್ಟು ದಿನ ಆ ದೇವರು ಕೈ ಹಿಡ್ದಿಲ್ಲ ನಿನ್ನ, ಇಷ್ಟು ದಿನ ಬೇಕಿತ್ತ ನಿನ್ನ ಒಳ್ಳೆತನಕ್ಕೆ ಆ ದೇವರು ಕೈ ಹಿಡಿಯೋದಕ್ಕೆ, ಯಾವತ್ತೂ ನಿನಗೆ ಆ ದೇವರು ಕೈ ಹಿಡ್ದಿಲ್ಲ. ಹಾಗೆ ಲಕ್ಕಿ ಡ್ರಾ ರೂಪದಲ್ಲಿ ನಿನಗೆ ದುಡ್ಡನ್ನ ತಲುಪಿಸಿದ್ದು ಝಾನ್ಸಿ ಮೇಡಮ್ ಕಣೋ, ನಾನೇ ನನ್ನ ಕಿವಿಯಾರ ಕೇಳಿಸ್ಕೊಂಡು ಕಣ್ಣಾರೆ ನೋಡಿದ್ದೀನಿ. ಆ ವ್ಯಕ್ತಿ ಜೊತೆ ಮಾತಾಡಿ ಯಾವುದೇ ಕಾರಣಕ್ಕೂ ನಾನು ಆ ದುಡ್ಡನ್ನ ಕೊಟ್ಟೆ ಅಂತ ಗೊತ್ತಾಗಬಾರ್ದು, ಆ ಥರ ಬ್ರ್ಯಾಂಡ್ ಸೋಪ್ನ ಮುಖಾಂತರವಾಗಿ ನೀವು ಲಕ್ಕಿ ಡ್ರಾನಲ್ಲಿ ದುಡ್ಡನ್ನ ಗೆದ್ದಿದ್ದೀರಾ ಅಂತ ಹೋಗಿ ಆ ಮನೆಗೆ ದುಡ್ಡನ್ನ ಕೊಡಬೇಕು ಅಂತ ಹೇಳ್ತಾರೆ. ಅದಕ್ಕೆ ಆ ವ್ಯಕ್ತಿ ಯಾಕೆ ಮೇಡಮ್ ಅಂತ ಕೇಳಿದ್ದಕ್ಕೆ, ಅದನ್ನು ನಿಮ್ಮ ಹತ್ರ ಹೇಳೋ ಅವಶ್ಯಕತೆ ಇಲ್ಲ, ನಾನು ಹೇಳ್ದಷ್ಟು ಮಾಡಿ ಶ್ರೀಕಾಂತ್, ನನ್ನ ಹೆಸರನ್ನ ಅಲ್ಲಿ ಹೇಳಬಾರ್ದು, ನೀವು ಆ ಅಡ್ರೆಸ್ಸಿಗೆ ಬಂದು ನೀವು ಆ ಲಕ್ಕಿ ಕೂಪನ್ನ ಕೊಡಬೇಕು ಅಂತ ಹೇಳಿದ್ದನ್ನ ರಾಘು ಹತ್ರ ಹೇಳ್ತಾನೆ. ಅದಕ್ಕೆ ರಾಘು, ಅಲ್ಲ ಕಣೋ, ಅವರು ಡೈರೆಕ್ಟಾಗಿ ಅಷ್ಟೊಂದೆಲ್ಲ ಬೈದ್ರು, ಅದನ್ನ ಝಾನ್ಸಿ ಮೇಡಮ್ ಒಳ್ಳೆ ಮನಸ್ಸನ್ನ ಯಾಕೋ ನಮ್ಮ ಮನೆಯವರು ಅರ್ಥನೇ ಮಾಡ್ಕೊತಾ ಇಲ್ಲ, ಡೈರೆಕ್ಟಾಗೆಲ್ಲ ಅಷ್ಟೆಲ್ಲ ಬೈಸ್ಕೊಂಡ್ರು ಮತ್ತೆ ನನಗೆ ಬೇರೆ ರೂಪದಲ್ಲಿ ದುಡ್ಡನ್ನ ಅರೇಂಜ್ ಮಾಡಿ ಕೊಟ್ಟಿದ್ದಾರಲ್ಲ, ಹಾಗಾಗಿ ಝಾನ್ಸಿನ ಮೀಟ್ ಮಾಡಬೇಕು ಅಂತ ಅಂದ್ಬಿಟ್ಟು ತರುಣನ್ಗೆ ಹೇಳಿ ಅಲ್ಲಿಂದ ಬರ್ತಾನೆ. ಝಾನ್ಸಿ ಬಟ್ಟೆನ ಒಣಗಾಕ್ತಾ ಇರ್ತಾಳೆ. ರಾಘು ಬಂದು ಅಲ್ಲಿ ಮುಂದೆ ನಿಂತ್ಕೊತಾನೆ. ಆವಾಗ ಝಾನ್ಸಿ, ಏನು ಯಜಮಾನ್ರೆ ಈ ಥರ ನೋಡ್ತಾ ನಿಂತ್ಬಿಟ್ರಲ್ಲ, ಏನು ರಾತ್ರಿ ನಾನು ನಿಮ್ಮನ್ನ ತಪ್ಕೊಂಡಿದ್ದು ನೆನಪಾಯ್ತಾ, ಮತ್ತೆ ರಿಯಲ್ ಆಗಿ ನನ್ನ ಜೊತೆ ಹಗ್ ಮಾಡಬೇಕು ಅಂತ ಅನ್ನಿಸ್ತಾ ಇದೆಯಾ, ಯಾಕೆ ಹೀಗೆ ನಿಂತ್ಕೊಂಡು ನೋಡ್ತಾ ಇದ್ದೀರಾ, ಅಥವಾ ಏನಾದರೂ ಈಗ ಅಡ್ಡ ಬರ್ತಾ ಇದೆಯಾ, ಏನಾಯಿತು ಹೇಳಿ ಯಜಮಾನ್ರೆ ಅಂತ ಅಂದಿದ್ದಕ್ಕೆ ರಾಘು ಸುಮ್ಮನೆ ನಿಂತಿರ್ತಾನೆ. ಹೇಳಿ ಯಜಮಾನ್ರೆ ಏನಾಯಿತು ಅಂತ ಕೇಳಿದ್ದಕ್ಕೆ, ಅಲ್ಲ ಮೇಡಮ್, ಯಾಕೆ ಮೇಡಮ್ ನೀವು ಇಷ್ಟೊಂದು ಒಳ್ಳೆಯವರು ಅಂತ ಅಂದ್ಬಿಟ್ಟು ಹೇಳ್ತಾನೆ. ಅದಕ್ಕೆ ಏನು ರಾಘು, ಏನು ಯಜಮಾನ್ರೆ ಏನೇನೋ ಹೇಳ್ತಾ ಇದ್ದೀರಾ, ನಾನು ಒಳ್ಳೆಯವಳ, ಅದನ್ನು ನೀವು ಮಾತ್ರ ಹೇಳಬೇಕಷ್ಟೇ, ನಿಮ್ಮ ಮನೆಯವರು ನನ್ನ ಬಗ್ಗೆ ಏನು ಮಾತಾಡ್ತಾರೆ ಅಂತ ನೀವೇ ಕೇಳಿಸ್ಕೊಂಡಿದ್ದೀರಲ್ಲ, ಅಯ್ಯೋ, ನನ್ನ ಒಳ್ಳೆತನಕ್ಕೆ ಬೆಲೆ ಇಲ್ಲ ಬಿಡಿ ಅಂತ ಹೇಳಿದ್ದಕ್ಕೆ, ಇಲ್ಲ ಮೇಡಮ್, ಕತ್ಲೆನಲ್ಲಿ ಒಳ್ಳೆತನದ್ದು ಮಂಕಾಗಿನೇ ಕಾಣಿಸೋದು, ದೀಪನ ಹಚ್ಚಿದಾಗ್ಲೇ ಅವರ ಒಳ್ಳೆತನ ಬೆಳಕಿಗೆ ಬರೋದು ಅಂತ ಅಂದ್ಬಿಟ್ಟು ಹೇಳ್ತಾನೆ. ಅದಕ್ಕೆ ಹಾಗಾದರೆ ನನ್ನ ಒಳ್ಳೆತನ ಇವಾಗ ನಿಮಗೆ ಅರ್ಥ ಆಗಿದೆಯಾ? ಅಂಥದ್ದು ಏನಾಯಿತು ಯಜಮಾನ್ರೆ, ನನ್ನ ಒಳ್ಳೆತನ ನಿಮಗೆ ಅರ್ಥ ಆಗೋ ಅಂಥದ್ದು? ಹೊಗೆ ಎಲ್ಲ ಕಳಿಸಿ ಇವಾಗ ಬೆಳಕನ್ನು ಹಚ್ಚಿದ್ದೀರಾ, ನನ್ನ ಒಳ್ಳೆತನ ನಿಮ್ಗೆ ಕಾಣಿಸ್ತಾ ಇದೆಯಾ? ಅಂಥದ್ದು ಏನು ಅರ್ಥ ಆಯಿತು ಹೇಳಿ ಯಜಮಾನ್ರೆ ಅಂತ ಕೇಳಿದ್ದಕ್ಕೆ ರಾಘು, ಅದು ಅರ್ಥ ಆಗಿರೋದಕ್ಕೇನೆ ಹೇಳ್ತಾ ಇರೋದು, ಯಾಕೆ ನೀವು ಇಷ್ಟು ಒಳ್ಳೆಯವರು ಅಂತ ಅಂದ್ಬಿಟ್ಟು ಕೇಳ್ತಾ ಇದ್ದೀನಿ ಅಂತ ಹೇಳ್ತಾನೆ. ಹೇಳ್ತಾ ಇರೋದು ನೋಡಿದ್ರೆ ನಾನು ಮಾಡಿರೋ ತರಲೆಗೆ ಎಲ್ಲರೂ ಪಂಚಾಯತಿ ಕರೆದು ಚೆನ್ನಾಗಿ ಮಂಗಳಾರತಿ ಮಾಡಿ ಕಳಿಸಿದ್ದಾರೆ ಅಂತ ಅನ್ನಿಸ್ತಾ ಇದೆ. ಹೇಳಿ ಯಜಮಾನ್ರೆ, ನಾನು ಏನು ಮಾಡಿದೆ ಅಂತ ಅಂದ್ಬಿಟ್ಟು ಕೇಳಿದ್ದಕ್ಕೆ ರಾಘು, ಆದರೂ ನೀವು ಯಾಕೆ ಮೇಡಮ್ ಇಷ್ಟೊಂದು ಒಳ್ಳೆಯವರು ಅಂತ ಹೇಳಿದ್ದಕ್ಕೆ ಝಾನ್ಸಿ, ಮತ್ತೇನೆ ಹಾಗೆ ಹೇಳ್ತೀರಲ್ಲ, ಸುತ್ತಿ ಬಳಸಿ ಮಾತಾಡಿದ್ರೆ ನನಗೆ ಅರ್ಥ ಆಗೋದಿಲ್ಲ, ಡೈರೆಕ್ಟಾಗಿ ಹೇಳಿದ್ರೆ ಅರ್ಥ ಆಗೋದೇ ಕಷ್ಟ ಈ ತಲೆಗೆ, ಅಂಥದ್ರಲ್ಲಿ ನೀವು ಸುತ್ತಿ ಬಳಸಿ ಮಾತಾಡ್ತಾ ಇದ್ದೀರಲ್ಲ ಯಜಮಾನ್ರೆ, ಏನಾಯಿತು ಅಂತ ಕರೆಕ್ಟಾಗಿ ಹೇಳಿ ಅಂತ ಕೇಳಿದ್ದಕ್ಕೆ ರಾಘು, ಅಲ್ಲ ಮೇಡಮ್, ಬೆಳಗ್ಗೆ ಯಾವುದೋ ವ್ಯಕ್ತಿನ ಕರೆಸಿ ಲಕ್ಕಿ ಡ್ರಾ ಕೂಪನ್ ಹೆಸರಲ್ಲಿ ನನಗೆ ದುಡ್ಡು ಕೊಡ್ಸಿದ್ರಲ್ಲ, ನಮ್ಮ ಮನೆಯವರು ಅಷ್ಟೆಲ್ಲ ಅವಮಾನ ಮಾಡಿದ್ರು, ನಿಮಗೆ ಯಾಕೆ ಹಾಗೆ ಮಾಡಿದ್ರಿ ಅಂತ ಕೇಳ್ತಾನೆ. ಝಾನ್ಸಿ, ನಾನು ಯಾಕೆ ಹಾಗೆ ಮಾಡಲಿ, ಚೆಕ್ಕನ್ನು ನಾನು ಕೊಟ್ಟಿದ್ದನ್ನು ಹರಿದು ನನ್ನ ಮುಖದ ಮೇಲೆ ಬಿಸಾಡಿದ್ಮೇಲೆ ನಾನು ಯಾಕೆ ಹಾಗೆ ಮಾಡಲಿ ಅಂತ ಕೇಳಿದ್ದಕ್ಕೆ ರಾಘು, ಇಲ್ಲ ಮೇಡಮ್, ನನಗೆ ಗೊತ್ತು, ಯಾಕೆ ಅಂತ ಅಂದರೆ ನಾನು ಬೆಳಗ್ಗೆ ಸೋಪ್ ತೊಗೊಂಡು ಬಂದಲ್ಲ, ಅಲ್ಲಿ ಯಾವುದೇ ರೀತಿ ಕೂಪನ್ನ ನಾನು ಫಿಲ್ಲೇ ಮಾಡಿರಲಿಲ್ಲ, ಅದು ನನಗೆ ಎಕ್ಸೈಟ್ಮೆಂಟಲ್ಲಿ ನನಗೆ ಹೊಳಿನೇ ಇಲ್ಲ ತಲೆಗೆ, ನಾನು ಹಾಗೇ ದುಡ್ಡನ್ನ ರಿಸೀವ್ ಮಾಡ್ಕೊಂಡ್ಬಿಟ್ಟೆ. ಆಯಿತು, ಆ ದುಡ್ಡನ್ನ ನೀವೇ ಕೊಡಿಸಿದ್ದು ಅಂತ ಅಂದ್ಬಿಟ್ಟು thank you madam ಅಂತ ಹೇಳಿದಾಗ ರಾಘು, ಆದರೆ ಆ ವಿಷಯ ಯಾರಿಗೂ ಗೊತ್ತಾಗಬಾರ್ದು, ಇವತ್ತಲ್ಲ ನಾಳೆ ನಿಮ್ಮ ಮನೆಯವ್ರ ಮನಸ್ಸನ್ನು ನಾನು ಗೆದ್ದೇ ಗೆಲ್ತೀನಿ ಅನ್ನೋ ಕಾನ್ಫಿಡೆನ್ಸ್ ಇದೆ, ಆದರೆ ಸಂಗೀತ ಅಲ್ಲಿವರೆಗೂ ಕಾಯೋಕ್ಕಾಗೋದಿಲ್ಲ, ಅವಳ ಎಜುಕೇಷನ್ ಅವಳ ಕನಸು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ, ಹಾಗಾಗಿ ಈ ವಿಷಯನ ಯಾರಿಗೂ ಹೇಳಬೇಡ, ಹೇಳಿದ್ರೆ ಅವರು ಆ ದುಡ್ಡನ್ನು ಈಸ್ಕೊಳ್ಳೋದಿಲ್ಲ, ಈಸ್ಕೊಳ್ಳಿಲ್ಲ ಅಂತ ಅಂದರೆ ಸಂಗೀತ ಎಜುಕೇಷನ್ನ ಕಂಪ್ಲೀಟ್ ಮಾಡೋಕ್ಕಾಗೋದಿಲ್ಲ, ದಯವಿಟ್ಟು ಯಾರಿಗೂ ಹೇಳಬೇಡ ರಾಘು ಅಂತ ಹೇಳ್ತಾಳೆ. ಅದಕ್ಕೆ ರಾಘು ಆಯಿತು ಮೇಡಮ್ ಅಂತ ಹೇಳ್ತಾ ಇರುವಾಗಲೇ ಅಲ್ಲಿಗೆ ಸಂಗೀತ ಓಡ್ ಬರ್ತಾಳೆ. ಓಡ್ ಬಂದು ಅತ್ತಿಗೆ ಅತ್ತಿಗೆ thank you so much ಅತ್ತಿಗೆ, thank you so much ಅತ್ತಿಗೆ ಅಂತ ಅಂದ್ಬಿಟ್ಟು ನಾ ಖುಷಿಯಿಂದ ಸುತ್ತಿಸೋದಕ್ಕೆ ಶುರು ಮಾಡ್ತಾಳೆ. ಅದಕ್ಕೆ ಝಾನ್ಸಿ, ಇರು ಸಂಗೀತ ಇರು ಸಂಗೀತ, ಈ ನಿನ್ನ ಖುಷಿಗೆ ಕಾರಣ ಏನು ಹೇಳು, ಫಸ್ಟ್ ಹೇಳು, ನಿನ್ನ ಖುಷಿ ಕಾರಣ ಹೇಳು ಅಂತ ಅಂದಿದ್ದಕ್ಕೆ, ಇವತ್ತಿನ ಖುಷಿಗೆ ನೀವೇನೇ ಕಾರಣ ಅದಕ್ಕೆ, thank you so much, thank you so much ಅದಕ್ಕೆ, ನನಗೆ ಮೆರಿಟ್ ಕೋಟದಲ್ಲಿ ಮೆಡಿಕಲ್ ಸೀಟ್ ಸಿಕ್ಬಿಡ್ತು ಅಂತ ಅಂದ್ಬಿಟ್ಟು ಖುಷಿಯಿಂದ ಎಲ್ಲದನ್ನು ಹೇಳ್ಕೊತಾಳೆ. ಇಲ್ಲಿ ಮಿಥುನ್ ಕೂತ್ಕೊಂಡಿರ್ತಾನೆ. ಆವಾಗ ಅಲ್ಲಿಗೆ ಅವ್ರ ಅಮ್ಮ ಬಂದು, ಯಾಕೆ ಮಿಥುನ್ ಈ ಥರ ಕೂತ್ಬಿಟ್ಟಿದೀಯಾ ಅಂತ ಕೇಳ್ತಾಳೆ. ಮಿಥುನ್, ಇನ್ನೇನಮ್ಮ ಮಾಡಲಿ, ಯಾವ ವಿಷಯ ಅನಿಗೆ ಗೊತ್ತಾಗಬಾರ್ದು ಅಂತ ಅಂದ್ಕೊಂಡಿದ್ವೋ ಆ ವಿಷಯ ಅವಳಿಗೆ ಇವಾಗ ಗೊತ್ತಾಗ್ಬಿಡ್ತು, ಅವಳು ಮುಂದೆ ಏನು ಮಾಡ್ತಾಳೋ, ಅವಳಂತೂ ಸುಮ್ಮನೆ ಇರಲ್ಲ, ಏನಾದರೂ ಮಾಡ್ತಾಳೆ, ಏನು ಮಾಡ್ತಾಳೋ ಅಂತ ಭಯ ಆಗ್ತಾ ಇದೆ ಅಮ್ಮ ಅಂತ ಹೇಳೋ ಅಷ್ಟರೊಳಗಡೆ ಅನಿತಾ ಅಲ್ಲಿಗೆ ಬಂದು ಪೇಪರ್ನ ಬಿಸಾಡ್ತಾಳೆ. ಏನನಿ ಇದು ಅಂತ ಕೇಳಿದ್ದಕ್ಕೆ ಇದು ಡಿವೋರ್ಸ್ ಪೇಪರ್ ಅಂತ ಹೇಳ್ತಾಳೆ. ಅದಕ್ಕೆ ಡಿವೋರ್ಸ್ ಪೇಪರ್ ಯಾರು ಯಾರು ಕೊಡ್ತಾ ಇರೋದು ಅಂತ ಹೇಳಿದ್ದಕ್ಕೆ ಅನಿತಾ, ನೀನು ನಿನ್ನ ಹೆಂಡತಿಗೆ ಡಿವೋರ್ಸ್ ಕೊಡ್ತಾ ಇರೋದು, ನಾನೇ ಲಾಯರ್ ಹತ್ರ ಹೋಗಿ ಪೇಪರ್ನ ರೆಡಿ ಮಾಡಿಸ್ಕೊಂಡು ಬಂದಿದ್ದೀನಿ ಅಂತ ಹೇಳಿದ ತಕ್ಷಣ ಮಿಥುನ್ಗೆ ಮತ್ತು ಅವರಮ್ಮನಿಗೆ ಫುಲ್ಲು ಶಾಕ್ ಆಗಿ ಹೋಗುತ್ತೆ. ಈ ಸಂಗೀತ ಹೇಳಿದ್ದಕ್ಕೆ ಝಾನ್ಸಿ, ಹೌದಮ್ಮ, ಆದರೆ ನನಗ್ಯಾಕೆ ಅದಕ್ಕೆ thanks ಹೇಳ್ತಾ ಇದೀಯ ಅಂತ ಕೇಳಿದ್ದಕ್ಕೆ, ಹೌದದಕ್ಕೆ ಇದೆಲ್ಲ ನಿಮ್ಮಿಂದನೇ ಸಾಧ್ಯ, ನಿಮ್ಮ ಕಾಲ್ಗುಣದಿಂದನೇ ಇದೆಲ್ಲ ಆಗಿದ್ದು, ನೀವು ನನ್ನ ಕನಸಿಗೆ ರೆಕ್ಕೆ ಕಟ್ಟಬೇಕು ಅಂತ ಪ್ರಯತ್ನ ಪಟ್ಟಿದ್ದಕ್ಕೆ ಇವತ್ತು ನನಗೆ ಸೀಟ್ ಸಿಕ್ಕಿರೋದು, ಮೆಡಿಕಲ್ ಸೀಟ್ ಸಿಕ್ಕಿರೋದು. Thank you ಅದಕ್ಕೆ, thank you so much, ನಿಮ್ಮ ಕಾಲ್ಗುಣದಿಂದನೇ ಇದೆಲ್ಲ ಆಗ್ತಾ ಇರೋದು, thank you so much ಅದಕ್ಕೆ ಅಂತ ಮತ್ತೆ ಮತ್ತೆ ಹೇಳ್ತಾ ಇರ್ತಾಳೆ. ಅಷ್ಟರೊಳಗಡೆ ಅಲ್ಲಿಗೆ ಪಲ್ಲವಿ ಬಂದು, ಏ ಸಂಗೀತ, ಯಾಕೆ ಇವಳು ಕಲ್ಗುಣ ಅಂತ ಹೇಳ್ತೀಯಾ? ಮನೆಯವರು ಸೋಪ್ ತಂದಿರೋದು, ನಮ್ಮನೆಯವರ ಅದೃಷ್ಟದಿಂದ ಇದೆಲ್ಲ ಆಗಿರೋದು. ಇವಳು ಕಾಲ್ಗುಣ ಆಗಿದ್ದರೆ ನಮ್ಮನೆಯಲ್ಲಿ ನೆಮ್ಮದಿ ಇರಬೇಕಿತ್ತು, ಅದೃಷ್ಟ ಕುಲಾಯಿಸ್ತಾ ಇರಬೇಕು. ಆದರೆ ನಮ್ಮನೆಯಲ್ಲಿ ಮನಸ್ತಾಪಗಳೇ ತುಂಬಿದೆ, ಯಾರ ಮನಸ್ಸೂ ಚೆನ್ನಾಗಿಲ್ಲ, ಅದಕ್ಕೆ ಕಾರಣ ಇವಳೇನೆ. ಇವಳಿಗೇನು thank you ಹೇಳಕ್ಕೆ ಬಂದಿದ್ದೀಯಾ? ಆ ಖುಷಿ ವಿಷಯನ ಮನೆಯವ್ರ ಹತ್ರ ಹಂಚ್ಕೊ ನಡಿ ನಡಿ, ದೊಡ್ಡಪ್ಪ ದೊಡ್ಡಮ್ಮ ಎಲ್ಲ ಕಾಯ್ತಾ ಇದ್ದಾರೆ, ಅವ್ರ ಹತ್ರ ಹಂಚೋದ್ರಿಂದನೇ ನಿನಗೆ ಇವತ್ತು ಮೆಡಿಕಲ್ ಸೀಟ್ ಸಿಕ್ಕಿರೋದು, ನಡಿ. ಏನಣ್ಣ ಮುಖ ನೋಡ್ತಾ ಇದೀಯಾ, ನಡಿ ಅಣ್ಣ ಅಂತ ಅಂದ್ಬಿಟ್ಟು ಅವ್ರ ಅಣ್ಣನ ಹೇಳ್ಕೊಂಡು ಸಂಗೀತನ ಕರ್ಕೊಂಡು ಪಲ್ಲವಿ ಅಲ್ಲಿಂದ ಹೋಗ್ತಾಳೆ. ಝಾನ್ಸಿಗೆನೆ ತುಂಬಾ ಬೇಜಾರಾಗಿರುತ್ತೆ. ಇದಾಗಿತ್ತು ಇವತ್ತಿನ ಸಂಚಿಕೆ. ಈ ಸಂಚಿಕೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಹೇಗಾಗಿತ್ತು ಇವತ್ತಿನ ಸಂಚಿಕೆ ಅಂತ. ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye, thank you.